Welcome to Wishful Aduge Mane. ಇವತ್ತು ನೋಡಿ ತುಂಬ ಡಿಫ್ರೆಂಟು, ಯುನೀಕು ಮತ್ತು ಅಷ್ಟೇ ಹೆಲ್ದಿ ರೆಸಿಪಿ ಇವತ್ತು ನಾವು ಮಾಡ್ತಾಯಿದ್ದೀವಿ. ಆಯಿಲ್ ಫ್ರೀ ರೆಸಿಪಿನ ಮಾಡ್ತಾಯಿದ್ದೀವಿ. ಒಂದು ಸರ್ತಿ ಮಾಡಿದ್ರೆ ತಿಂಗಳಾನ್ಗಟ್ಲೆನೂ ತಿನ್ಕೋಬೋದು. ಮಕ್ಕಳದ್ದು ಇವಾಗ ಸ್ಕೂಲ್ ರೀಓಪನ್ ಆದಾಗ ಅವ್ರಿಗೆ ಏನಾದರೆ ಅಪ್ಪ ನಾವು ಹೆಲ್ದಿ ಕೊಡಬೇಕು ಅಂತ ಅನಿಸುತ್ತೆ. ಆ ಟೈಮಲ್ಲಿನೂ ಕೂಡ ನಾವು ಈ ಥರ ಒಂದು ರೆಸಿಪಿನ ಮಾಡ್ಕೋಬೋದು. ಸೊ ನೋಡಿ, ಇವಾಗ ಇಲ್ಲಿ ನಾನು ಕಬ್ಬಿಣದ ಕಡೆಯನ್ನು ತಗೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಆಗೋಕೆ ಇಟ್ಕೊಂಡು ಇವಾಗ ಇದ್ರೊಳಗಡೆ ನಾನು 1 ಕಪ್ಪದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. 1-1.5 ಕಪ್ ಆಗುತ್ತೆ. ನೀವು ನಿಮ್ಮದು ಕಡಾಯಿದ ಅಳತೆನ ನೋಡಿಬಿಟ್ಟು ಅದ್ರ ತಕ್ಕಂಗೆ ಇದ್ರೊಳಗಡೆ ಒಂದು ಸ್ವಲ್ಪ ಉಪ್ಪನ್ನು ಹಾಕೊಳ್ಳಿ. ಇವಾಗ ನಾವು ಇದು ಉಪ್ಪನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಯಾಕಂದರೆ ಇದು ಬಿಸಿ ಆದ್ರೇ ನಮ್ಮದು ರೆಸಿಪಿ ತುಂಬ ಚೆನ್ನಾಗಾಗುತ್ತೆ ಮತ್ತು ಚೆನ್ನಾಗಿಯೂ ಕೂಡ ನಮ್ಮದು ಕಾಳುಗಳು ಅರಳುತ್ತೆ. ಹಾಗಾಗಿಬಿಟ್ಟು ಫಸ್ಟ್ ನಾವಿಲ್ಲಿ ಉಪ್ಪನ್ನು ಚೆನ್ನಾಗಿ ಹುರ್ಕೋಬೇಕು. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ನೋಡಿ, ಇಲ್ಲಿ ಉಪ್ಪು ಚೆನ್ನಾಗಿ ಹುರಿದಿದೆ ಇವಾಗ, ಅಂದರೆ ಚೆನ್ನಾಗಿ ಬಿಸಿಯಾಗಿದೆ. ಸೊ ಬಿಸಿ ಆದ ನಂತರ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇಟ್ಕೊಂಡ್ಬಿಟ್ಟು ಇವಾಗ ಇದ್ರೊಳಗಡೆ ಕುಂಬಳಕಾಯಿ ಬೀಜನ ಹಾಕ್ಕೊಳ್ಳೋಣ. ಕುಂಬಳಕಾಯಿ ಬೀಜಕ್ಕೆ ಪಂಪ್ಕಿನ್ ಸೀಡು ಕೂಡ ಅಂತಾರೆ. ಇದ್ರ ಬೆನಿಫಿಟ್ಸ್ ಅಂತೂ ತುಂಬ ಜಾಸ್ತಿನೇ ಇದೆ. ಹುರಿತಾ ಹುರಿತಾ ನಿಮಗೆ ಇದ್ರ ಬೆನಿಫಿಟ್ಸ್ ಹೇಳ್ತೀನಿ. ಸೊ ನಿಮಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಹೆಲ್ದಿ ರೆಸಿಪಿ ನಾವು ಈ ಥರ ಮಾಡ್ಬೋದು ಅಂತ. ಸೊ ನೋಡಿ, ಇದು ಕುಂಬಳಕಾಯಿ ಬೀಜನ ಉಪ್ಪದೊಳಗಡೆ ಹಾಕ್ಕೊಂಡು ಇವಾಗ ಫ್ಲೇಮನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಳೋಣ. ಕೈ ಬಿಡದೆ ನಾವು ಇದನ್ನು ಹುರ್ಕೋಬೇಕು. ಇವಾಗ ಕುಂಬಳಕಾಯಿ ಬೀಜದಿಂದ ನಮ್ಮದು ಹಾರ್ಟ್ ಹೆಲ್ತ್ನು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಅದರ ಜೊತೆ ಇದನ್ನು ಡೈಜೆಷನ್ಗೂ ಕೂಡ ತುಂಬ ಒಳ್ಳೆಯದು. ಯಾರ್ಯಾರಾದ್ರೆ ಇಮ್ಯುನಿಟಿ ಲೋ ಇದೆ ಅಂದ್ರೂ ಕೂಡ ಅವರಿಗೆ ನೀವು ಈ ಥರ ಕುಂಬಳಕಾಯಿ ಬೀಜನ ಅವ್ರದ್ದು ಊಟದಲ್ಲಿ ನೀವು ಮಿಕ್ಸ್ ಮಾಡಿಕೊಟ್ರೆ ಅವ್ರದ್ದು ಡೈಜೆಷನ್ ಸಿಸ್ಟಮು ಕೂಡ ಚೆನ್ನಾಗಾಗುತ್ತೆ. ಅದು ಅಷ್ಟೇ ಅಲ್ಲದೆ ಇಮ್ಯುನಿಟಿ ಕೂಡ ಇದು ತುಂಬ ಚೆನ್ನಾಗಿ ಇದ್ರದ್ದು ಬೂಸ್ಟ್ ಆಗುತ್ತೆ. ಯಾರಿಗಾದರೆ ಚೆನ್ನಾಗಿ ನಿದ್ದೆ ಬರ್ತಾ ಇಲ್ಲ ಅಂದವ್ರನ್ನು ಕೂಡ ಸಂಜೆ ಹೊತ್ತು ನೀವು ಕುಂಬಳಕಾಯಿ ಬೀಜನ ತಿಂದರೆ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ಇನ್ನೊಂದಂದರೆ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಯಾರಿಗಾದರೆ ಸ್ಕಿನ್ ಡಿಸೀಸ್ ಇದೆ, ಸ್ಕಿನ್ನದು ಏನಾದರೆ ಪ್ರಾಬ್ಲಮ್ ಇದೆ ಅಂದರೆ ಸೊ ಸ್ಕಿನ್ನು ಕೂಡ ತುಂಬ ಚೆನ್ನಾಗಾಗುತ್ತೆ ಈ ಕುಂಬಳಕಾಯಿ ಬೀಜ ನಾವು ಸೇವನೆ ಮಾಡಿದರೆ. ಸೊ ಹಾಗಾಗಿಬಿಟ್ಟು ನೀವು ಕುಂಬಳಕಾಯಿ ಬೀಜನ ತಿಂತಾ ಇಲ್ಲ ಅಂದರೆ ಈ ಥರ ಮಾಡ್ಕೊಂಡು ಇಟ್ಕೊಳ್ಳಿ. ಆರಾಮಾಗಿ ಸ್ನ್ಯಾಕ್ಸ್ ರೂಪದಲ್ಲೇ ಆಗಲಿ ಅಥವಾ ಮಕ್ಕಳಿಗೂ ಕೂಡ ಇಮ್ಯುನಿಟಿ ಬೂಸ್ಟ್ ಮಾಡೋಕ್ಕೆ ಈ ಕುಂಬಳಕಾಯಿ ಬೀಜ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನೋಡಿ, 2 ನಿಮಿಷ ಬೇಕು ಇದನ್ನು ಹುರಿಯೋಕ್ಕೆ ಉಪ್ಪದಲ್ಲಿ. 2 ನಿಮಿಷ ಆಗಿದೆ. ಫ್ಲೇಮನ್ನು ಹೈ ಫ್ಲೇಮ್ ಇಟ್ಕೋಬೇಡಿ, ಒಂದೇ ಫ್ಲೇಮಲ್ಲಿನೇ ಇದನ್ನು ಹುರ್ಕೋಬೇಕು. ಸೊ ಇವಾಗ ನಿಮ್ಗೆ ತೋರಿಸ್ತೀನಿ ನಾನು ಇದ್ರದ್ದು ಟೆಕ್ಸ್ಚರ್ ಯಾವ ಥರ ಇದೆ ಅಂತ. ಇಲ್ಲಿ ನೀವು ನೋಡ್ಬೋದು, ಹುರಿದ ನಂತರ ಕೆಂಪು ಕಲರ್ ಬಂದಿದೆ. ಮತ್ತು ಇದು ಒಂದು ಸ್ವಲ್ಪ ಚೆನ್ನಾಗಿ ಒಂದಕ್ಕೆ 2 ಸೈಜ್ ಆಗಿದೆ, ಆ ಥರ ಉಬ್ಬಿದೆ. ಮತ್ತು ಇದು ಚೆನ್ನಾಗೂ ಕೂಡ ಹುರಿದಿದೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡು ನೀವು ಹುರಿಯೋಕೆ ಹೋದರೆ ಇದನ್ನು ಜಾಸ್ತಿ ಹುರಿದು ಕಹಿ ಬರುತ್ತೆ. ಹಾಗಾಗಿಬಿಟ್ಟು ನೋಡಿಕೊಂಡು ನೀವು ಹುರ್ಕೋಬೇಕು. ಇವಾಗ ಏನು ಮಾಡೋಣ ಅಂದರೆ, ಈ ಥರ ನಾನು ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ. ಇಲ್ಲೊಂದು ಜರಡಿನ ತೊಗೊಂಡು ಈ ಥರ ಜರಡಿ ಮಾಡ್ತಾ ನಾವು ಇದನ್ನು ತಕ್ಕೊಳ್ಳೋಣ. ನೋಡಿ, ಎಲ್ಲದನ್ನು ಈ ಥರ ಉಪ್ಪದಲ್ಲಿ ಹಾಕಿ ಹುರ್ಕೊಂಡು ಈ ಥರ ತಕ್ಕೊಳ್ಳೋಣ. ಸೊ ಇವಾಗ ಹುರಿದಿರೋದೆಲ್ಲ ನಾವು ಒಂದೇ ತಟ್ಟಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತಟ್ಟೆ ತಗೊಂಡು ಇದ್ರ ಒಳಗಡೆ ಹಾಕ್ತಾ ಹೋಗೋಣ. ಇವಾಗ ನೋಡಿ, ಮತ್ತೆ ಇದೇ ಉಪ್ಪದಲ್ಲಿ ಇಲ್ಲಿ ನಾವು ಗೋಧಿನ ಹಾಕೊಳ್ಳೋಣ. ಗೋಧಿಂದು ಕೂಡ ತುಂಬ ಹೆಲ್ತ್ ಬೆನಿಫಿಟ್ಸ್ಗಳಿದ್ದಾವೆ. ಇಲ್ಲಿ ಹೋಲ್ ಗೋಧಿನೇ ತಗೊಂಡಿರೋದು, ಆರ್ಗ್ಯಾನಿಕ್ ಗೋಧಿನೇ ತಗೊಂಡಿರೋದು. ಸೊ ನೋಡಿ, ಈ ಥರ ಗೋಧಿನ ಕೂಡ ನಾವು ಇದೇ ಉಪ್ಪದಲ್ಲಿ ಹುರ್ಕೊಳ್ಳೋಣ. ಇನ್ನೂ ಒಂದು ಟಿಪ್ಸ್ ಏನಂದರೆ, ನೀವು ಈ ಥರ ಹುರಿದಿರೋ ತೆಗಿಬೇಕಾದ್ರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ನೀವು ಈ ಥರ ಗೋಧಿ ಎಲ್ಲ ಹಾಕಿದಾಗ ಫ್ಲೇಮನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಇವಾಗ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ಇದಕ್ಕೂ ಕೂಡ 1-2 ನಿಮಿಷ ಬೇಕಾಗತ್ತೆ. ಇವಾಗ ಗೋಧಿ ಅಂದರೆ ಗೋಧಿ ತುಂಬ ಒಳ್ಳೆ ಫೈಬರ್ ಸೋರ್ಸು ಅಂತ ಹೇಳ್ತಾರೆ. ಅದು ಅಷ್ಟೇ ಅಲ್ಲದೆ ಗೋಧಿಯಲ್ಲಿ ವಿಟಮಿನ್ಸ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಅದರ ಜೊತೆ ಗೋಧಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಇದೆ. ಸೊ ನೋಡಿ, ಗೋಧಿ ಹುರಿಬೇಕಾದ್ರೆ ಚೆನ್ನಾಗಿ ಚಟಾಪಟ ಅಂತ ಇದೆ, ಚೆನ್ನಾಗಿ ಇದು ಸಿಡಿತಾ ಇದೆ. ಇಲ್ಲಿ ನೀವು ನೋಡ್ಬೋದು. ನೋಡಿ, ಹುರಿಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಹುರಿರಿ. ನೋಡಿ, ಇವಾಗ ಗೋಧಿ ಚಟಾಪಟ ಅನ್ನೋದು ಕಡಿಮೆ ಆಗಿದೆಲ್ಲ. ಈ ಟೈಮಲ್ಲಿ ನಾವು ಇದನ್ನು ತಕ್ಕೋಬೇಕು. ಸೇಮ್ ಅದೇ ಪ್ರೋಸೆಸ್ಸಲ್ಲಿ ನಾವಿಲ್ಲಿ ತಕ್ಕೋಬೇಕು. ನೋಡಿ, ಪ್ರತಿ ಸಲ ಜರಡಿ ಮಾಡಲೇಬೇಕು, ಇಲ್ಲಾಂದರೆ ಉಪ್ಪು ಹಂಗೆ ಬಂದ್ಬಿಡುತ್ತೆ. ನಾನು ಇದನ್ನು ಎಲ್ಲ ಈ ಥರ ಜರಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಗೋಧಿನೂ ಕೂಡ ಇದೇ ಥರ ತಗೊಂಡಿರೋದು. ಇದನ್ನು ಕೂಡ ನಾವು ಮೊದಲೇನು ಕುಂಬಳಕಾಯಿ ಬೀಜ ತಗೊಂಡಿವೆಲ್ಲ ಅದೇ ಪ್ಲೇಟಕ್ಕೆ ಹಾಕೋತ ಹೋಗೋಣ. ಇವಾಗ ನೆಕ್ಸ್ಟ್ ನಾವು ಇದ್ರೊಳಗಡೆ ಜೋಳನ ತಗೊಂಡಿದ್ದೀವಿ. ಜೋಳ ಅಂದರೆ ಗ್ಲೂಟನ್ ಫ್ರೀ, ಎಲ್ಲ ಸೇಮ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ ನಾನು. ಎಲ್ಲ ಒಂದೇ ಕಪ್ ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ನೀವು ಒಂದೇ ಕಪ್ ಮೆಜರ್ಮೆಂಟಲ್ಲಿನೂ ತೊಗೋಬೋದು, ಅಥವಾ ನಿಮಗೆ ಯಾವ ಕ್ವಾಂಟಿಟಿ ಹೆಚ್ಚು ಕಡಿಮೆ ಬೇಕಂದ್ರೂ ಮಾಡ್ಕೋಬೋದು. ಜೋಳ ಅಂದರೆ ಯೂಶ್ವಲಿ ಗ್ಲೂಟನ್ ಫ್ರೀ ಅಂತ ಹೇಳ್ತಾರೆ. ಅದರ ಜೊತೆ ವೇಟ್ ಮ್ಯಾನೇಜ್ ಆಗೋಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಅದು ಅಷ್ಟೇ ಅಲ್ಲದೆ ಡೈಜೆಸ್ಟಿವ್ ಸಿಸ್ಟಮ್ ಕೂಡ ಜೋಳದಿಂದ ಕ್ಲೀನಾಗಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಉತ್ತರ ಕರ್ನಾಟಕದ ಸೈಡಲ್ಲಿ ಅಂತೂ ಅದಕ್ಕೆ ನಾವು ಜೋಳದ್ದು ಮತ್ತು ಗೋಧಿ ಸೇವನೆಯನ್ನು ಜಾಸ್ತಿ ಮಾಡ್ತೀವಿ. ಅದರಲ್ಲಿ ನೋಡೋಕೆ ಹೋದರೆ ಜೋಳದ ಸೇವನೆಯೇ ಜಾಸ್ತಿ, ಅದರಿಂದ ನಾವು ತುಂಬ ಗಟ್ಟಿಮುಟ್ಟಿಯಾಗಿ ಇರ್ತೀವಿ ಅಂತ ನಮ್ಮ ಹಿರಿಯರು ಕೂಡ ಹೇಳ್ತಾರೆ. ಸೊ ನೋಡಿ, ಜೋಳ ಕೂಡ ನಾವು ಹಾಕಿದ ನಂತರ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರೋದು. ಗೋಧಿ ತುಂಬ ಬೇಗ ಹುರಿಯುತ್ತೆ, ಜೋಳ ಹುರಿಯೋಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಅದರ ಜೊತೆ ಇದು ಬರೀ ಜೋಳ ಅಷ್ಟೇ ಆಗಲ್ಲ, ಈ ಜೋಳದಿಂದ ಪಾಪ್ಕಾರ್ನು ಕೂಡ ಆಗುತ್ತೆ ಇವಾಗ ಉಪ್ಪದಲ್ಲಿ. ಇಲ್ಲಿ ನೋಡಿ, ಇದಕ್ಕೆ ನಾವು ಪರ್ಟಿಕ್ಯುಲರ್ ಪ್ರೋಸೆಸ್ಸೇ ಮಾಡ್ಬೇಕಂತೇನಿಲ್ಲ. ನಿಮ್ಮ ಹತ್ರ ಯಾವ ಥರ ಜೋಳ ಇದೆ ಅದೇನೇ ಜೋಳ ನೀವು ಹಾಕಿಬಿಟ್ಟು ಇಲ್ಲಿ ನಾವು ಈ ಥರ ಹುರ್ಕೋಬೋದು. ನೋಡಿ, ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಅದಷ್ಟೇ ಅಲ್ಲದೆ Wishful Aduge Maneದು ಯಾವುದಾದ್ರೆ ನಿಮಗೆ ಮಸಾಲೆ ಖಾರ ಆಗಿರ್ಬೋದು, sambar powder ಆಗಿರ್ಬೋದು, ಚಟ್ನಿ ಪುಡಿ ಆಗಿರ್ಬೋದು, ಸ್ನ್ಯಾಕ್ಸ್ ಐಟಮ್ ಆಗಿರ್ಬೋದು, ಏನಾದರೆ ಬೇಕಂದ್ರೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀವಿ. ಆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ.
ನೋಡಿ, ಇವಾಗ ಜೋಳ ಚೆನ್ನಾಗಿ ಸಿಡಿತಾ ಇದೆ, ಚಟಪಟ ಅಂತ ಇದೆ, ಅದರದ್ದು ಪಾಪ್ಕಾರ್ನ್ ಥರ ಕೂಡ ಆಗ್ತಾ ಇದೆ. ನೋಡಿ, ಇವಾಗ ಇದು ಚಟಪಟ ಅನ್ನೋದು ಕಡಿಮೆ ಆಗಿದೆ, ಚೆನ್ನಾಗಿ ಹುರಿದಿದೆ ಕೂಡ. ಇವಾಗ ಪ್ರತಿ ಸಲ ಏನಾಗುತ್ತೆ ಅಂದರೆ ನಾವು ಸ್ಪೂನಿಂದ ಅಥವಾ ಪ್ಲೇಟಿಂದ ತಕ್ಕೊಳ್ಳೋದಾಗುತ್ತಲ್ಲ, ಸೊ ಪ್ರತಿ ಸಲ ನಾವು ಇದೇ ಥರ ಎಷ್ಟೊತ್ತು ತಕ್ಕೊಳ್ಳೋದು ಅಂದರೆ ಇಲ್ಲಿ ಇನ್ನೊಂದು ಟಿಪ್ಸ್ ಇದೆ, ನಾನು ಯೂಶ್ವಲಿ ಫಾಲೋ ಮಾಡ್ತೀನಿ. ಅದೇ ಏನಪ್ಪ ಅಂದರೆ ಈ ಥರ ಒಂದು ಎಂಪ್ಟಿ ಕಂಟೈನರ್ನ ತಗೊಂಡು ಅದ್ರ ಮೇಲ್ಗಡೆ ಜಡಿನ ಇಟ್ಬಿಟ್ಟು ನೀವು ಎಂಟೈರ್ ಇದನ್ನು ಈ ಥರ ಬರ್ಕೋಬೋದು. ಬರ್ಕ್ಬಿಟ್ಟು ಒಂದೇ ಸರ್ತಿಗೆ ನಾವು ಇದನ್ನು ಜಡಿ ಮಾಡಿ ಮತ್ತೆ ಇದೇ ಉಪ್ಪನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ನೋಡಿ, ಇದು ಅಂದರೆ ತುಂಬ ಬೇಗ ಆಗುತ್ತೆ ಮತ್ತು ಬೇಗನೂ ಕೂಡ ತಕ್ಕೋಬೋದು. ನೋಡಿ, ಈ ಥರ ಕೂಡ ನಾವು ಮಾಡ್ಬೋದು. ನೋಡಿದ್ರಲ್ಲ. ಆಮೇಲೆ ಮತ್ತೆ ಇದೇ ಉಪ್ಪನ್ನು ನಾವು ಈ ಥರ ಕಡೆಯಲ್ಲಿ ಮತ್ತೆ ಹಾಕಿಬಿಟ್ಟು ಯೂಸ್ ಮಾಡ್ಕೋಬೋದು. ಸೊ ಈ ಪ್ರೊಸೆಸ್ ತುಂಬ ಈಸಿ ಇದೆ, ಈ ಥರ ಕೂಡ ನೀವು ಮಾಡ್ಕೋಬೋದು. ನೋಡಿ, ಇವಾಗ ಇಲ್ಲಿ ನಾನು ಕಲ್ಲಂಗಡಿ ಬೀಜನ ತಗೊಂಡಿದ್ದೀನಿ, ವಾಟರ್ ಮೆಲನ್ ಸೀಡ್. ಸೊ ಇದನ್ನು ಕೂಡ ನಾವು ಇದೇ ಉಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಫ್ಲೇಮನ್ನು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಳೋಣ. ಇವಾಗ ವಾಟರ್ ಮೆಲನ್ ಸೀಡ್ ಅಂದರೆ ಕಲ್ಲಂಗಡಿ ಬೀಜದಿಂದ ಏನಪ್ಪ ಇದೆ ಇಂಪಾರ್ಟೆನ್ಸು ಅಂತ ಕೇಳ್ತಾರೆ. ಸೊ ಇದರಿಂದ ನಮ್ಮದು ಹಾರ್ಟ್ ಹೆಲ್ತ್ ಅಂತೂ ಚೆನ್ನಾಗಾಗುತ್ತೆ. ಅದು ಅಷ್ಟೇ ಅಲ್ಲದೆ ಆ್ಯಂಟಿ ಆಕ್ಸಿಡೆಂಟ್ ಕೂಡ ನಮಗೆ ಇದ್ರೊಳಗಡೆ ಸಿಗುತ್ತೆ ಮತ್ತು ಡೈಜೆಸ್ಟಿವ್ ಸಿಸ್ಟಮು ಕೂಡ ಚೆನ್ನಾಗಿ ಮಾಡುತ್ತೆ. ನೋಡಿ, ಇದನ್ನು ಕೂಡ ತುಂಬ ಚೆನ್ನಾಗಿ ಹುರಿದಿದೆ. ಇವಾಗ ಇದನ್ನು ಕೂಡ ನಾವು ತಕ್ಕೊಂಡು ಬರೋಣ. ನೋಡಿ, ಎಷ್ಟು ಚೆನ್ನಾಗಿ ಬಲೂನ್ ಥರ ಊದಿದೆ ಅಂದರೆ ಅಷ್ಟೇ ಚೆನ್ನಾಗಿ ಹುರಿದಿದೆ. ಇಲ್ಲಿ ನೀವು ನೋಡ್ಬೋದು, ಕೆಂಪು ಕಲರ್ ಬಂದ ತಕ್ಷಣ ನಾವು ತಕ್ಕೋಬೇಕು. ಯಾಕಂದರೆ ಇದೇ ಬಿಸಿಗೆ ಇನ್ನೊಂದು ಸ್ವಲ್ಪ ಕೆಂಪಾಗುತ್ತೆ. ನೀವು ಡೈರೆಕ್ಟಾಗಿ ನಿಮ್ಗೆ ಬೇಕಾಗಿರುವಂಥ ಟೆಕ್ಚರಿಗೆ ತೆಗೆದ್ರೆ ಇನ್ನೂ ಕೈ ಹೊಡೆಯುತ್ತೆ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ರೆಡಿಶ್ ಬಂದಂಗೆ ಇದನ್ನು ನಾವು ತಕ್ಕೋಬೇಕು. ನೋಡಿ, ಇವಾಗ ಇಲ್ಲಿ ನಾವು ಸೂರ್ಯಕಾಂತಿ ಬೀಜ ಅಂತೀವಿ, ಸನ್ಫ್ಲವರ್ ಸೀಡ್ ಅಂತೀವಿ. ಇದರಲ್ಲಿ ಬ್ಲ್ಯಾಕು ಬರುತ್ತೆ, ವೈಟು ಬರುತ್ತೆ. ನಾನಿಲ್ಲಿ ವೈಟ್ ತೊಗೊಂಡಿದ್ದೀನಿ. ನಿಮ್ಗೆ ಬೇಕಂದರೆ ಎರಡೂ ಕೂಡ ನೀವು ಇಲ್ದಿದ್ದು ತಗೋಬೋದು. ಇವಾಗ ನೋಡಿ, ಇದನ್ನು ಕೂಡ ನಾವು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಸನ್ಫ್ಲವರ್ ಸೀಡು ಅಂದರೆ ಸೂರ್ಯಕಾಂತಿ ಬೀಜ. ಇದು ಎದಕ್ಕಪ್ಪ ಹೆಲ್ಪ್ ಆಗುತ್ತೆ ಅಂದರೆ, ಯಾರಿಗಾದರೆ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಸ್ಕಿನ್ನು ಕೂಡ ಕ್ಯೂರ್ ಮಾಡುತ್ತೆ. ಅದು ಅಷ್ಟೇ ಅಲ್ಲದೆ ಇಮ್ಯುನಿಟಿ ಅಂತೂ ತುಂಬ ಚೆನ್ನಾಗಿ ಬೂಸ್ಟ್ ಆಗುತ್ತೆ. ಸೊ ಮಕ್ಕಳಿಗಾದ್ರೂ ನೀವು ಡೈಲಿ ಒಂದು ಸ್ಪೂನು ಇದನ್ನು ಕೊಟ್ಟರೆ ಮಕ್ಕಳದ್ದು ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಅದರ ಜೊತೆ ವೇಟ್ ಯಾರಾದರೆ ಕಡಿಮೆ ಮಾಡ್ಕೋತಾ ಇದ್ದಾರೆ ಅಂದರೆ ವೇಟ್ ಮ್ಯಾನೇಜ್ಮೆಂಟಕ್ಕೂ ಕೂಡ ಇದು ತುಂಬ ಇಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಇದು ಅಷ್ಟೇ ಅಲ್ಲ, ಇದೆಲ್ಲ ಆಯುರ್ವೇದಿಕಲ್ಲಿನೂ ಕೂಡ ಇದೇ ಥರ ಹೇಳ್ತಾರೆ. ಅದ್ರ ಜೊತೆ ನಾವು ಕೂಡ ಮನೆಯಲ್ಲಿ ಇದನ್ನು ಬಳಸ್ತೀವಿ, ತುಂಬ ಇಫೆಕ್ಟಿವ್ ಆಗಿ ಅನಿಸುತ್ತೆ. ಇವಾಗ ಕೆಲವೊಬ್ಬರಿಗೆ ಇಮ್ಯುನಿಟಿ ತುಂಬ ಕಡಿಮೆ ಇದ್ದಾಗ ಪದೇ ಪದೇ ನಾವು ಹಾಸ್ಪಿಟಲ್ಗೆ ಹೋಗ್ಬೇಕಲ್ಲಪ್ಪ, ಎಷ್ಟಂತ ಮೆಡಿಸಿನ್ ತೊಗೋಬೇಕು ಅನ್ನೋದಕ್ಕಿಂತ ನೀವು ಮಕ್ಕಳಿಗೆ ಇವಾಗ ಸ್ಕೂಲ್ ಸ್ಟಾರ್ಟ್ ಆದಾಗ ಪ್ರಾಪರ್ ಅವರಿಗೆ ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್ ಸಿಗಂಗಿಲ್ಲ. ಆ ಟೈಮಲ್ಲಿ ಡೈಲಿ ನೀವು ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಮಿಗೆ ಅನ್ಬೋದು, ಅಥವಾ ಬೆಳಗ್ಗೆ ಏನೂ ತಿನ್ನಂಗಿಲ್ಲ ಅಂದರೆ ಅವರಿಗೆ ನೀವು ಇದನ್ನು ಒಂದು ಬಟ್ಲಲ್ಲಿ ಹಾಕಿ ಮೇಲ್ಗಡೆ ಒಂದು ಅರ್ಧ ಗ್ಲಾಸಷ್ಟು ಹಾಲು ಕೊಟ್ಟು ಕಳಿಸಿದ್ರು ಅವರಿಗೆ ಇಡೀ ದಿನಕ್ಕೆ ಎಷ್ಟು ನ್ಯೂಟ್ರಿಷನ್ ಬೇಕೋ ಅಷ್ಟು ಸಿಗುತ್ತೆ, ಮತ್ತು ಸುಸ್ತು ಅಂತ ಆಗೋದಿಲ್ಲ. ಸೊ ಎಲ್ಲ ಏಜ್ ಗ್ರೂಪ್ಗೂ ಕೂಡ ಇದನ್ನು ತಿನ್ಕೋಬೋದು. ನೋಡಿ, ಇದನ್ನು ಕೂಡ ಚೆನ್ನಾಗಿ ಕೆಂಪಾಗೋ ತನಕ ನಾವು ಹುರಿದಿದ್ದೀವಿ. ಇವಾಗ ಇದನ್ನು ಕೂಡ ನಾವು ತಕ್ಕೊಳ್ಳೋಣ. ನೋಡಿ, ಈ ಥರ ತಕ್ಕೊಳ್ಳೋದು ತುಂಬ ಈಸಿ ಇದೆ.
ನೋಡಿ, ಇದನ್ನು ಕೂಡ ತುಂಬ ಚೆನ್ನಾಗಿ ಹುರಿದಿದೆ. ಇವಾಗ ಇದನ್ನು ಅದೇ ತಟ್ಟೆಗೆ ತಕ್ಕೊಳ್ಳೋಣ. ನೋಡಿ, ಇವಾಗ ಇದ್ರೊಳಗಡೆ ಕಡಲೆ ಬೀಜನ ಹಾಕೊಳ್ಳೋಣ. ಸೊ ನಿಮ್ಗೆ ಬೇಕಾಗಿರುವಂಥ ಕಾಳುಗಳನ್ನು ಕೂಡ ನೀವು ಇದ್ರೊಳಗಡೆ ಹಾಕೋಬೋದು. ಕಡಲೆ ಬೀಜ ಹಾಕೊಳ್ಳೋದ್ರಿಂದ ತಿನ್ನೋಕ್ಕೆ ರುಚಿ ಜಾಸ್ತಿ ಆಗುತ್ತೆ, ಅದರ ಜೊತೆ ನಮ್ಮದು ಬೋನ್ಸು ಕೂಡ ಸ್ಟ್ರಾಂಗ್ ಆಗುತ್ತೆ. ಸೊ ನೋಡಿ, ಕಡಲೆ ಬೀಜ ಇದನ್ನು ಕೂಡ ಉಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಬಟ್ಟೆಯಲ್ಲಿ ಹುರಿದಂಗಾಗುತ್ತೆ. ನೋಡಿ, ಇದನ್ನು ಒಂದು ಸ್ವಲ್ಪ ಚಟಪಟ ಅನ್ನೋ ತನಕ ಹುರ್ಕೊಂಡು ಬರೋಣ. ನೋಡಿ, ಕಡಲೆ ಬೀಜ ಕೂಡ ಚೆನ್ನಾಗಿ ಚಟಪಟ ಅಂತೂ ಹುರಿದಿದೆ. ತುಂಬ ಬೇಗ ಹುರಿದಿದೆ, ಯಾಕಂದರೆ ಉಪ್ಪು ಚೆನ್ನಾಗಿ ಬಿಸಿಯಾಗಿದೆ ಅಲ್ಲ, ಹಾಗಾಗ್ಬಿಟ್ಟು ತುಂಬ ಬೇಗ ಹುರಿದಿದೆ. ನೋಡಿ, ಇವಾಗ ನಾವು ಇದನ್ನು ಕೂಡ ತಕ್ಕೊಳ್ಳೋಣ. ನೋಡಿ, ಈ ಥರ ಜಡಿ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಹುರಿದಿದೆ ಅಂತ. ಬಟ್ಟೆಯಲ್ಲಿ ಹುರಿತೀವಲ್ಲ ಅದೇ ಥರ ಹುರಿದಿದೆ. ಇವಾಗ ಇದ್ರೊಳಗಡೆ ಕಾರ್ನ್ಫ್ಲೇಕ್ಸನ್ನು ಹಾಕೊಳ್ಳೋಣ. ಇದಕ್ಕೆ ಮಕ ಕೂಡ ಅಂತಾರೆ, ಒಂಥರ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಅದರ ಜೊತೆ ಇದನ್ನು ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು. ನೋಡಿ, ಇದನ್ನು ಕೂಡ ಚೆನ್ನಾಗಿ ನಾವು ಉಪ್ಪದಲ್ಲಿ ಹುರ್ಕೊಳ್ಳೋಣ. ನೋಡಿ, ಇದನ್ನು ಕೂಡ ತುಂಬ ಚೆನ್ನಾಗಿ ಹುರಿದಿದೆ. ಇದನ್ನು ಕೂಡ ತಕ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಹುರಿದಿದೆ ಅಂತ. ಇವಾಗ ಇದ್ರೊಳಗಡೆ ನಾವು ಫುಟಾಣಿನ ಹಾಕೊಳ್ಳೋಣ. ಇದು ಆಲ್ರೆಡಿ ಹುರಿದಿರೋದೇ ಇರುತ್ತೆ, ಬಟ್ ಉಪ್ಪದಲ್ಲಿ ಹುರಿಯೋದ್ರಿಂದ ಇನ್ನೂ ಕ್ರಿಸ್ಪಿ ಆಗುತ್ತೆ. ಅದರ ಜೊತೆ ಇದಕ್ಕೆ ಒಂದು ಸ್ವಲ್ಪ ಸಾಲ್ಟಿ ಫ್ಲೇವರ್ ಬರುತ್ತೆ. ಹಾಗಾಗ್ಬಿಟ್ಟು ಇದನ್ನು ಇನ್ನೊಂದು ಸರ್ತಿ ನಾವು ಇದನ್ನು ಉಪ್ಪದಲ್ಲಿ ಹುರ್ಕೊಳ್ಳೋಣ. ತುಂಬ ಜಾಸ್ತಿ ಏನು ಬೇಡ, 1 ನಿಮಿಷ ಇದನ್ನು ಹುರಿದ್ರೆ ಸಾಕು ಮೀಡಿಯಮ್ ಫ್ಲೇಮಲ್ಲಿ. ಇದಕ್ಕೂ ಕೂಡ ಒಂದು ಸ್ವಲ್ಪ ರೆಡಿಶ್ ಕಲರ್ ಬರುತ್ತೆ. ಸೊ ಅದನ್ನು ಬಂದರೆ ಸಾಕು. ಇದು ತುಂಬ ಬೇಗ ಹುರಿಯುತ್ತೆ, ತುಂಬ ಹೊತ್ತು ಬಿಡೋ ಅವಶ್ಯಕತೆ ಇಲ್ಲ ಉಪ್ಪದಲ್ಲಿ ಇದಕ್ಕೆ. ನೋಡಿ, ಇದನ್ನು ಕೂಡ ತುಂಬ ಚೆನ್ನಾಗಿ ತುಂಬ ಬೇಗ ಹುರಿದಿದೆ. ಈ ಥರ ಜಡಿ ಮಾಡಿ ಇದನ್ನು ಕೂಡ ತಕ್ಕೊಳ್ಳೋಣ. ಇಲ್ಲಿ ನೋಡಿ, ತುಂಬ ಕ್ರಂಚಿಯಾಗಿ ಅನಿಸುತ್ತೆ ಇದನ್ನು ಈ ಥರ ಹುರಿದ್ರೆ. ಇವಾಗ ಇದ್ರೊಳಗಡೆ ಕಡಲೆಪುರಿನ ಹಾಕೊಳ್ಳೋಣ. ಕಡಲೆಪುರಿಗೂ ಕೂಡ ಒಳ್ಳೆ ಕ್ರಂಚಿನೆಸ್ ಬರುತ್ತೆ. ಇಲ್ಲಿ ನಾನು ಕಡಲೆಪುರಿ 2 ಕಪ್ಪದಷ್ಟು ಹಾಕೋತಾ ಇದ್ದೀನಿ, ಯಾಕಂದರೆ ಈ ಥರ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನೋಕ್ಕೆ. ನೋಡಿ, ಕಡಲೆಪುರಿ ಯಾರಾದರೆ ತಿನ್ನಂಗಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಬಟ್ ಕಡಲೆಪುರಿ ತುಂಬ ಲೈಟ್ ವೇಟ್ ಆಗಿರುತ್ತೆ, ತಿಂದ್ರೂ ಏನೂ ಸಮಸ್ಯೆ ಆಗೋದಿಲ್ಲ. ಇದು ಜಸ್ಟ್ ಒಂದು ಸ್ವಲ್ಪ ಬಿಸಿ ಆಗೋ ತನಕ ಹುರ್ಕೋಬೇಕು. ಇವಾಗ ಸ್ಟೌವ್ನ ಆಫ್ ಮಾಡ್ಕೊಳ್ಳೋಣ. ಇದನ್ನು ಕೂಡ ನಾವು ಜಡಿ ಮಾಡ್ಕೊಳ್ಳೋಣ. ಇದನ್ನು ಕೂಡ ಅದೇ ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಒಂದು ಬುಟ್ಟಿನ ತಗೊಂಡು ನಾವು ಹುರಿದಿರೋಂಥ ಎಲ್ಲ ಕಾಳು ಪಲ್ಸೆಸನ್ನು ಇದ್ರೊಳಗಡೆ ಹಾಕೊಳ್ಳೋಣ. ನೋಡಿ, ಎಲ್ಲ ಬೀಜಗಳನ್ನು ಹಾಕ್ಕೊಂಡಿದ್ದೀವಿ. ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಮಕ್ಕಳ ಬಾಕ್ಸಿಗೆ ನೀವು ಈ ಥರ ಹಾಕ್ಕೊಡ್ಬೋದು. ಇಲ್ಲ ಮಕ್ಕಳು ಈ ಥರ ತಿನ್ನಂಗಿಲ್ಲ ಅಂದ್ರೂ ಇನ್ನೊಂದು ನಾವು ಇಲ್ಲಿ ಡಿಶನ್ನು ಮಾಡ್ಕೋಬೋದು. ಸಂಜೆ ಹೊತ್ತು ಟೀ ಟೈಮಿಗೂ ಕೂಡ ಆ ಥರ ಮಾಡ್ಕೋಬೋದು. ಯಾವ ಥರ ಮಾಡೋದು ಅಂತ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ, ನೋಡೋಣ ಬನ್ನಿ.
ನೋಡಿ, ಇವಾಗ ಇಲ್ಲೊಂದು ನಾನು ಬೌಲನ್ನು ತಗೊಂಡಿದ್ದೀನಿ, ಮಿಕ್ಸಿಂಗ್ ಬೌಲು. ಅದರೊಳಗಡೆ ನಾವು ಹುರಿದಿಟ್ಕೊಂಡಿರುವಂಥ ನಮ್ಮದು ಹೆಲ್ದಿ ಸ್ನ್ಯಾಕನ್ನು ಹಾಕೊಳ್ಳೋಣ. ನೋಡಿ, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು, ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಸಾಕು. ನೀವು ಇಡೀ ದಿನಕ್ಕೆ ಬರೇ ಒಂದು ಮುಟ್ಟಿಗೆ ತಿಂದಿದ್ರು ನಿಮಗೆ ಫುಲ್ ನ್ಯೂಟ್ರಿಷನ್ ಸಿಗುತ್ತೆ. ಸೊ ನೋಡಿ, ವೆಜಿಟೇರಿಯನ್ ಇರೋರಿಗೆ ಈ ಆಪ್ಷನ್ನು ಕೂಡ ಇದೆ, ನಾವು ಹೆಲ್ದಿಯಾಗಿ ಯಾವ ಥರ ಇರಬೇಕು ಅಂತ. ಮತ್ತು ಇಲ್ಲಿ ನೋಡಿ, ಕಡಲೆ ಬೀಜ ಕೂಡ ತುಂಬ ಚೆನ್ನಾಗಿ ಹುರಿದಿದೆ. ಇದು ಆರಿದ ನಂತರ ನೀವು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಬಿಟ್ಟು ಇಟ್ಟರೆ ಒಂದು ತಿಂಗಳೂ ಏನೂ ಆಗೋದಿಲ್ಲ, ಅಷ್ಟೂ ಚೆನ್ನಾಗಿರುತ್ತೆ. ಇದನ್ನು ಇವಾಗ ನೋಡಿ, ಇದ್ರೊಳಗಡೆ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಟೊಮೆಟೊನ ಹಾಕೊಳ್ಳೋಣ. ಕ್ಯಾರೆಟ್ ಬೇಕಂದರೆ ಕ್ಯಾರೆಟ್ ಹಾಕೋಬೋದು, ಸೌತೆಕಾಯಿ ಬೇಕಂದರೆ ಸೌತೆಕಾಯಿ ಹಾಕೋಬೋದು. ಇಲ್ಲಿ ನಾನು ಒಂದು ಸ್ವಲ್ಪ ಈರುಳ್ಳಿನ ಹಾಕೋತಾ ಇದ್ದೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಅದು ಅಷ್ಟೇ ಅಲ್ಲದೆ ಇದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸನ್ನು ಹಿಂಡ್ಕೊಳ್ಳೋಣ, ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಸೊ ನೋಡಿ, ಇಲ್ಲೊಂದು ಸ್ವಲ್ಪ ಕೆಂಪು ಖಾರದ ಪುಡಿ ಆಪ್ಷನಲ್ ಇದೆ, ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು. ಸ್ವಲ್ಪ ಚಾಟ್ ಮಸಾಲಾನ ಹಾಕೊಳ್ಳೋಣ, ಸ್ವಲ್ಪ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಅಂತ. ಸೊ ನೋಡಿ, ಆಯಿಲ್ ಲೆಸ್ ರೆಸಿಪಿ ರೆಡಿ ಇದೆ, ಝೀರೋ ಆಯಿಲ್ ರೆಸಿಪಿ ರೆಡಿ ಇದೆ, ಹೆಲ್ದಿ ರೆಸಿಪಿ ರೆಡಿ ಇದೆ, ಡಯಟ್ ರೆಸಿಪಿ ರೆಡಿ ಇದೆ. ಸ್ಕಿನ್ ಡಿಸೀಸ್ ಇದ್ದವ್ರಿಗೂ ಒಳ್ಳೆಯದು, ಹಾರ್ಟ್ ಡಿಸೀಸ್ ಇದ್ದವ್ರಿಗೂ ಒಳ್ಳೆಯದು. ಸೊ ನೋಡಿದ್ರಲ್ಲ, all in one healthy recipe. Mostly ನೀವು ನಿಮ್ಮ ಮನೆಯಲ್ಲಿ ಈ ಥರ ಮಾಡ್ತಾಯಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇದನ್ನು ನೀಟಾಗಿ ನಾವು ಹೆಲ್ದಿ ಬೇಳೆ ಅಂತಲೂ ಮಾಡ್ಕೊಂಡು ತಿನ್ಬೋದು. ನೀವು ಇದನ್ನೇ ಮಾರ್ಕೆಟಲ್ಲಿ ತೊಗೊಳಕ್ಕೆ ಹೋದರೆ ತುಂಬ ಕಾಸ್ಟ್ಲಿ ಬರುತ್ತೆ. ಇವನ್ ನಾನು ಮಾಲಲ್ಲಿ ಒಂದು ಸರ್ತಿ ನೋಡಿದ್ದೆ, ತುಂಬ ಕಾಸ್ಟ್ಲಿ ಅನ್ನಿಸ್ತು. ಸೊ ಹಾಗಾಗಿ ನಾನು ಇದನ್ನು ಈ ಥರ ಬೀಜಗಳನ್ನ ತೊಗೊಂಡ್ಬಿಟ್ಟು ಬಂದು ಮನೆಯಲ್ಲಿನೇ ಇನ್ನೂ ಚೆನ್ನಾಗಿ ನಾವು ಮಾಡ್ಕೋಬೋದು, ಹೈಜೆನಿಕ್ಕಾಗಿ ಕೂಡ ಮಾಡ್ಕೋಬೋದು. ಸೊ ನೋಡಿ, ಇದು ಚೆನ್ನಾಗಿ ಇವಾಗ ಮಿಕ್ಸ್ ಆಗಿದೆ. ಇವಾಗ ನಾವು ಇದನ್ನು ಸರ್ವ್ ಮಾಡೋಣ. ನೋಡಿ, ಈ ಥರ ನಾನು ಅಲ್ಲಿ ಒಂದು ಬದಾಮದ ಎಲೆನ ತೊಗೊಂಡಿದ್ದೀನಿ. ಇದರೊಳಗಡೆ ಈ ಥರ ಸ್ನ್ಯಾಕನ್ನು ಹಾಕಿ ಅಟ್ರಾಕ್ಟಿವ್ ಆಗಿ ಮಕ್ಕಳಿಗೆ ಕೊಡೋಣ. ಸೊ ನಮ್ಮದು ಹೆಲ್ದಿ ಭೇಳ್ ರೆಡಿಯಾಗಿದೆ. ಯಾವುದೇ ಥರ ಮಸಾಲೆ ಇಲ್ಲ, ಎಣ್ಣೆ ಇಲ್ಲ, ಯಾವುದೇ ಥರ ಚಟ್ನಿಗಳಿಲ್ಲ. ನೋಡಿ, ತುಂಬ ಹೆಲ್ದಿ ಬೇಳಿದೆ, ವೆಯ್ಟ್ ಲಾಸ್ ತುಂಬ ಒಳ್ಳೆಯದು. ಈ ಥರ ನೀವು ಮಕ್ಕಳಿಗೆ ಹಾಕ್ಕೊಡಿ, ತುಂಬ ಟೆಂಪ್ಟಿಂಗ್ ಆಗಿದೆ. ನನಗೆ ತುಂಬ ಟೆಂಪ್ಟ್ ಆಗ್ತಾಯಿದೆ, ನಂಗೆ ತುಂಬ ಇಷ್ಟ ಇದು. ಸೊ ನೋಡಿ, ಇದನ್ನು ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ಜಸ್ಟ್ ವಾವ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಆಹಾ, ಆ ಲಿಂಬೆ ರಸ ಬೇರೆ ಹಿಂಡ್ಕೊಂಡಿದ್ದೀವಿ, ಸಖತ್ತಾಗಿದೆ. ನಿಮ್ಗೆ ಟೆಂಪ್ಟ್ ಆಗ್ತಾಯಿದ್ರೆ ಈ ಥರ ಒಂದು ಹೆಲ್ದಿ ರೆಸಿಪಿನ ಮಾಡ್ಕೊತೀನಿ. ಈ ಥರ ದುಬಾರಿ ಬೆಳೆ ಬೆಳೆಯೋದನ್ನು ನಾವು ಹೊರಗಡೆಯಿಂದ ತೊಗೊಂಡು ಬರೋದಕ್ಕಿಂತ ಮನೆಯಲ್ಲಿ ಮಾಡಿ ಒಂದು ತಿಂಗಳು ಸ್ಟೋರ್ ಮಾಡಿ ನೀವು ಡೈಲಿ ಈ ಥರ ಸ್ನ್ಯಾಕ್ಸನ್ನು ತಿನ್ನಿ, ಮಕ್ಕಳು ಲಂಚ್ ಬಾಕ್ಸಿಗೂ ಕೊಡಿ. ತುಂಬ ಚೆನ್ನಾಗಿದೆ, ತುಂಬ ಹೆಲ್ದಿ ಇದೆ. ವೆಜಿಟೇರಿಯನ್ ಇರೋರು ಮಾತ್ರ ಖಂಡಿತ ಅದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಮಕ್ಕಳದ್ದು ಇಮ್ಯುನಿಟಿ ಬೂಸ್ಟ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಎಲ್ಲ ಹೆಲ್ತ್ ಬೆನಿಫಿಟ್ಸನ್ನ ಹೇಳಿದ್ದೀನಿ, ಅದನ್ನು ನೋಡ್ಕೊಳ್ಳಿ, ಎಲ್ಲ ಟಿಪ್ಸನ್ನು ಫಾಲೋ ಮಾಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ಹೆಲ್ದಿ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.